ನಾನು ಕುದ್ರೋಳಿಯ ಜಾಮಿಯಾ ಮಸೀದಿಗೆ ನಾನು ಬಂದಿದ್ದೀನಿ. ಬಂದದ್ದು ಸಾರ್ಥಕ ಆಯಿತು ಅನಿಸ್ತದೆ ನನಗೆ. ಯಾಕಂದರೆ ನಮ್ಮ ಒಂದು ಮನಸ್ಸಿನಲ್ಲಿ ಒಂದು ಭಾವನೆಯೇ ಬೇರೆ ಇರ್ತದೆ, ನಮ್ಮ ಮನಸ್ಸಿನಲ್ಲಿ ಚಿತ್ರಣವೇ ಬೇರೆ ಇರ್ತದೆ. ಇಲ್ಲಿ ಬಂದದ್ದೆಲ್ಲ ನನಗೆ ಕ್ಲಿಯರ್ ಆಯಿತು. ಯಾಕಂದರೆ ಒಂದು ಶಿಸ್ತುಬದ್ಧವಾಗಿ ಎಲ್ಲ ಇಲ್ಲಿ ನೆಲಕ್ಕೆ ಹಾಸಿದ ಮ್ಯಾಟ್ ಆಗಲಿ, ಪ್ರತಿಯೊಂದು ವಿಷಯಗಳು ಕೂಡ ಶಿಸ್ತುಬದ್ಧವಾಗಿ ಕಾಣಿಸ್ತಾ ಇದೆ. ಆಮೇಲೆ ಇಲ್ಲಿ ಪ್ರಾರ್ಥನಾ ಮಂದಿರ ಕೂಡ, ಅದಕ್ಕೂ ಕೂಡ ಒಂದು ಶಿಸ್ತುಬದ್ಧವಾಗಿ ಯಾರಿಗೂ ಏನು ಒಂದು ಅಂದರೆ ಪೂರ್ತಿ ನಮ್ಮ ಏಕಾಗ್ರತೆಯಿಂದ ಪ್ರಾರ್ಥನೆ ಮಾಡುವ ರೀತಿ, ಆ ರೀತಿ ವಾತಾವರಣ ನಿರ್ಮಾಣ ಆಗಿದೆ. ನಮ್ಮ ಅಂತ್ಯದ ಬಳಿಕ ಯಾವ ರೀತಿ ನಮಗೆ ಅಲ್ಲಿ ಒಳ್ಳೆಯ ರೀತಿಯಲ್ಲಿ ನಮ್ಮನ್ನು ಬೀಳ್ಕೊಡ್ತಾರೆ ನಮ್ಮ ಅಂತ್ಯದ ಬಳಿಕ, ಅದನ್ನು ಕೂಡ ಅವರು ಚೆನ್ನಾಗಿ ವಿವರಿಸಿದ್ರು. ಆ ಕಟ್ಟಡ, ಆ ಸುತ್ತಮುತ್ತಲಿನ ವಾತಾವರಣ ನಿರ್ಮಾಣ ಮಾಡಿದೆ. ನನಗೆ ಬಹಳ ಖುಷಿಯಾಯಿತು ಇಲ್ಲಿ. ಅಂದು ಈಗ ಅಂದರೆ ಎಲ್ಲರೂ ಬಂದು ನೋಡಬೇಕು. ಯಾಕಂದರೆ ನಾವು ಈಗ ಇಂಥ ಈಗ ಈ ಸಾಮರಸ್ಯ ಕೆಡಿಸುವಂಥ ವಾತಾವರಣ ಇರುವಾಗ ಎಲ್ಲರೂ ಎಲ್ಲ ಧರ್ಮದವರು ಬಂದು ಇಂದು ನೋಡಿದರೆ ಮಾತ್ರ ನಿಮ್ಮ ಮನಸ್ಸಿನಲ್ಲಿ ಇರುವ ಕೆಟ್ಟ ಭಾವನೆ ಹೋಗ್ತದೆ. ಆವಾಗ ನಾವು ಎಲ್ಲ ಒಳ್ಳೆಯ ವಿಚಾರಗಳು ನಮಗೆ ಬರಬೇಕಾದ್ರೆ ನಿಂತು ಯಾವುದೇ ಹಾಗೆ ದೇವರೊಂದೇ, ನಾವು ಪೂಜಿಸುವ ರೀತಿ ಬೇರೆ, ನಾವು ಕಲ್ಪಿಸಿಕೊಳ್ಳುವ ರೀತಿ ಬೇರೆ, ಶಕ್ತಿ ಒಂದೇ. ನಮ್ಮ ಮೇಲೆ ಒಂದು ಶಕ್ತಿ ಇರುವುದಂದರೆ ನಾವು ನಮ್ಮ ರೀತಿ ನಾವು ಕಲ್ಪಿಸಿಕೊಳ್ತೇವೆ. ಹಾಗಾಗಿ ಯಾವುದೇ ಆಗಲಿ, ಮಸೀದಿ ಆಗಲಿ, ಚರ್ಚ್ ಆಗಲಿ, ದೇವಸ್ಥಾನ ಆಗಲಿ, ಇರುವುದು ಒಂದೇ ಶಕ್ತಿ. ನಮ್ಮ ಎಲ್ಲ ನಮ್ಮದೇ ದೇವರು ಅಂದ್ಕೊಂಡು ನಾವು ಎಲ್ಲಿಗೆ ಹೋಗಿ ನಾವು ದರ್ಶನ ಮಾಡ್ಕೊಂಡು ಬರಬೇಕು. ಚಿಕ್ಕವರಿರುವಾಗ ನಾವಂತ ನಮ್ಮ ಗೆಳತಿಯರ ಜೊತೆ ಎಲ್ಲ ಕಡೆಗೂ ನಾವು ಹೋಗ್ತಾ ಇದ್ದೆವು. ಈಗ ಅಂಥ ವಾತಾವರಣ ನಿರ್ಮಾಣ ಆಗಿದೆ ಅಂದರೆ ಎಲ್ಲದಕ್ಕೂ ಹೋಗೋದಕ್ಕೆ ಜನ ಆಲೋಚನೆ ಮಾಡ್ತಾರೆ. ಈ ವಾತಾವರಣ ಹೋಗಬೇಕು, ಸಾಮರಸ್ಯ ಸೌಹಾರ್ದತೆ ಬೆಳೆಸಬೇಕು ಅನ್ನೋ ದೃಷ್ಟಿಯಿಂದ ಇದು ನೀವು ಯೋಜನೆ ಮಾಡಿದ್ದ ಜಾಮಿಯಾ ಮಸೀದಿ ನೋಡಿ ಬನ್ನಿ ಅಂತ ಯೋಜನೆ ಮಾಡಿದ್ದೀರಿ. ಬಹಳ ಒಳ್ಳೆಯ ಕೆಲಸ. ಇಂಥ ಕೆಲಸಗಳು ಪದೇ ಪದೇ ಆಗ್ತಾ ಇರಲಿ ಅಂತ ನನ್ನ ಹಾರೈಕೆ.